ಮನ್ಸೂರ್ ಅಲಿ ಖಾನ್ ಅವ್ರು ಗೆಲ್ಲಬೇಕು. ಪಿ ಸಿ ಮೋಹನ್ ಅವರು ಹತ್ತು ವರ್ಷದಿಂದ ಹತ್ತು ಹದಿನೈದು ವರ್ಷದಿಂದ ಇಲ್ಲಿ ಆಡಳಿತದಲ್ಲಿದ್ದಾರೆ. ಒಂದು ಸತಿ ಬಂದು ಮಖ ನೋಡಿಲ್ಲ ಜನ ಇಲ್ಲಿ. ಅವ್ರು ಬಂದು ಇಲ್ಲಿ ಏನಾಗಿದೆ, ಏನು ಬಿಟ್ಟಿದ್ದಾರೆ ಅಂತಲೂ ಗೊತ್ತಿಲ್ಲ. ಅವರು ಪಿ ಸಿ ಮೋಹನ್ ಅಂತಂದರೆ ಯಾರೋ ವ್ಯಕ್ತಿ ಅನ್ನೋದೇ ಗೊತ್ತಿಲ್ಲ ಜನಕ್ಕೆ. ಪಿ ಸಿ ಮೋಹನ್ ಅಂದರೆ ಯಾರು ಅಂತ ಕೇಳ್ತಾರೆ. ಅಯ್ಯ ಹೋಲಿ ಒಂದು ಸತಿ ನನ್ನ ಬಂದು ಒಂದು ಒಳ್ಳೇದಕ್ಕೆ ಕೆಟ್ಟದಕ್ಕೆ ಬಂದು ಏನನ್ನ ಒಂದು ಅಭಾಶುಭ ಅಂತ ನೋಡ್ರೆ ಅಲ್ವಾ ಸರ್. ಬಂದು ಇವಾಗ ಪಿ ಸಿ ಮೋಹನ್ ಒಳ್ಳೆ ವ್ಯಕ್ತಿನಪ್ಪ, ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ಏನಕ್ಕನ ಒಂದು ಅನುದಾನ ತಂದಿದ್ದಾರೆ ಸೆಂಟ್ರಲ್ಲಿಂದ ಅಂತ ಹೇಳ್ಬಿಟ್ಟು ಏನೋ ಒಂದು ನಾವು ಓಟ್ ಹಾಕ್ಬೋದು. ಆ ಮನುಷ್ಯ ಓಟು ಮಾತ್ರ ಯಾವಾಗ ಒಂದು ಸತಿ ಬರ್ತಾರೆ, ಐದು ವರ್ಷಕ್ಕೆ ಒಂದು ಸತಿ ನೋಡಿ. ಇದುವರೆಗೂ ಇವನ್ನ ಎಂಟು ಇನ್ನು ಐದು ದಿನ ಇದೆ ಎಲೆಕ್ಷನ್ಗೆ, ಐದು ದಿನಕ್ಕೂ ಇನ್ನೂ ಮಖ ನೋಡಿಲ್ಲ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅವ್ನ ಮಖ ನೋಡಿಲ್ಲ ಇನ್ನು. ಇನ್ನು ಯಾವ ಥರ ಅವನ್ನ ನಾವು ನೋಡಿ ಇದು ಮಾಡಬೇಕು? ಹಂಗಾಗಿ ವಿದ್ಯಾವಂತರಿದ್ದಾರೆ ಮನ್ಸೂರ್ ಅಲಿ ಖಾನ್ ಅವರು, ಅಂಥವ್ರಿಗೆ ನಾವು ಮಣೆ ಹಾಕಬೇಕು. ಯುವಕರು ಅವರು. ಆಮೇಲೆ ತುಂಬ ಹಲವಾರು ಬಡ ವಿದ್ಯಾರ್ಥಿಗಳಿಗೆ ಶಾಲೆಗಳನ್ನ ಕಟ್ಟಿಸಿದ್ದಾರೆ. ಅಂಥವ್ರು ನಮ್ಮ ಇದಕ್ಕೆ ಬಂದ ಅಂದರೆ, ಸೆಂಟ್ರಲ್ ಇದಕ್ಕೆ ಬಂದ ಅಂದರೆ ತುಂಬಾ ಅನುಕೂಲ ಆಗುತ್ತೆ. ಒಳ್ಳೆ ವ್ಯಕ್ತಿ ಅನ್ಕೋತೀನಿ ಸರ್. ಈಗಲೇ ನೋಡಿ, ಏನು ಆ ಅಧಿಕಾರ ಇಲ್ಲದೇ ಇವಾಗ ತುಂಬ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ ಅವರು. ಇನ್ನು ಅವ್ರಿಗೆ ಅಧಿಕಾರ ಬಂದಾದಮೇಲೆ ಇನ್ನೂ ಇನ್ನೂ ಹಲವಾರು ಕೆಲಸಗಳು ಮಾಡ್ತಾರೆ ಅವರು, ಬಡವರ ಪರವಾಗಿ ಅಂತಂಥ ಕೆಲಸಗಳು. ಈ ನೋಡಿ, ಈಗ congress ಸರ್ಕಾರ ಇವಾಗ ಐದು ಯೋಜನೆಗಳು ಕೊಟ್ಟಿದೆ. ಆ ಥರ ಯೋಜನೆಗಳು ಇವಾಗ ಸೆಂಟ್ರಲ್ಲಿಂದ ಅವ್ರು ತರ್ತಾರೆ. ತಂದು ಇನ್ನೂ ಸ್ವಲ್ಪ ಬಡವ್ರಿಗೆ ಆಗಲಿ, ಇನ್ನೂ ಅನುಕೂಲ ಇಲ್ದೇ ಇರೋರ್ಗಾಗಲಿ ಎಲ್ಲ ಒಂದು ಏನೋ ಒಂದು ಅನುಕೂಲ ಆಗುತ್ತೆ ಸರ್. ಇಂಥವ್ರು ರಾಜಕೀಯಕ್ಕೆ ಬರಬೇಕು. ಮನ್ಸೂರ್ ಮನ್ಸೂರ್ ಅಲಿ ಖಾನ್ ಅಂಥವ್ರು ರಾಜಕೀಯಕ್ಕೆ ಬರಬೇಕು. ಇಂಥವ್ರನ್ನ ನಾವು ಎಲೆಕ್ಟ್ ಮಾಡಿ ನಾವು ಗೆಲ್ಲಿಸ್ಕೋಬೇಕು. ಮನ್ಸೂರ್ ಅಲಿ ಖಾನ್ ಅವರು ಯಾರಿಗೂ ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ಲ, ಎಲ್ಲೂ ಅವರು ನಾನು ಇಂಥದ್ದು ಮಾಡಿದ್ದೀನಿ ಹಂಗೆ ಮಾಡಿದ್ದೀನಿ ಅಂತ ಹೇಳಿಲ್ಲ. ಯಾಕೆಂದರೆ ಅವ್ರ ದೊಡ್ಡ ಗುಣ ಅದು, ಅವರು ಅವ್ರ ವ್ಯಕ್ತಿತ್ವ, ಅವರು ಬ್ಲಡ್ಡಲ್ಲಿ ಬಂದಿರುತ್ತೆ ಆ ಥರ. ಅದು congress ಇದರಲ್ಲಿ ಅವ್ರು ಬಂದಿದ್ದಾರಲ್ವ, ಅವರು ಅವರು ಒಂದು ಒಳ್ಳೆ ಸಜ್ಜನ ವ್ಯಕ್ತಿ, ಅಂಥವ್ರನ್ನ ನಾವು ಎಲೆಕ್ಟ್ ಮಾಡಬೇಕು ಸರ್. ಶಿಕ್ಷಣ ಸ ಕ್ಷೇತ್ರದಲ್ಲಿರೋರು ಆ ಥರ ತುಂಬ ಜನಕ್ಕೆ, ಬಡವ್ರ ಮಕ್ಳಿಗಾಗಲಿ ಇನ್ನೊಂದಕ್ಕಾಗಲಿ. ಈಗ ನೋಡಿ, ಎಲ್ಲ ಕೆಲವೊಂದು ಕ್ಷೇತ್ರಗಳಲ್ಲಿ ಗೌರ್ಮೆಂಟ್ ಸ್ಕೂಲ್ನ ಎಂಥ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಗೊತ್ತಾ ಸರ್? ಈ ಈ ಇದಿದೆ ನೋಡಿ, ಈಗ ಪ್ರೈವೇಟ್ ಸ್ಕೂಲ್ಗಳು ಅದಕ್ಕಿಂತ ಎರಡರಷ್ಟು ಮಾಡಿದ್ದಾರೆ ಗೌರ್ಮೆಂಟ್ ಸ್ಕೂಲ್ಗಳು. ಇಂಥವ್ರು ಮನ್ಸೂರ್ ಅಲಿ ಖಾನ್ ಅವರು ಅಂಥವ್ರು ಬಂದ ಅಂದರೆ ಅಂಥ ಪ್ರೈವೇಟ್ ಸ್ಕೂಲ್ಗಳಂಥದ್ದೇ ಗೌರ್ಮೆಂಟ್ ಸ್ಕೂಲ್ನೇ ಪ್ರೈವೇಟ್ ಸ್ಕೂಲ್ನಾಗಿ ಪ್ರಮೋಟ್ ಸಖತ್ತಾಗಿ ಮಾಡ್ತಾರೆ ಸರ್. ಇಂಥವ್ರು ಬರಬೇಕು ಸರ್, ಜನ ಇಂಥವ್ರು ಎಲೆಕ್ಟ್ ಆಗಿ ಬರಬೇಕು ನಮಗೆ. ನಾವೊಂದು ಜನಕ್ಕೆ ಮನವಿ ಮಾಡೋದೊಂದೇ, ಬದಲಾವಣೆ ತನ್ನಿ, ಹೊಸ ಮುಖಗಳಿಗೆ ಅವಕಾಶ ಕೊಡಿ, ಅವರು ಒಂದು ಒಳ್ಳೆ ಕೆಲಸ ಮಾಡ್ತಾರೆ, ಅಂಥವ್ರಿಗೆ ನಾವು ಬೆಂಬಲಿಸ್ಬೇಕು ಸರ್ ಅಷ್ಟೇ.
ಇಲ್ಲಿ ಎಷ್ಟು ಮೂರು ವರ್ಷದಿಂದ ಅಯ್ಯಪ್ಪ ಯಾರು ಬಿ ಜೆ ಪಿಯಿಂದ ಕ್ಯಾಂಡಿಡೇಟ್ ಯಾರು ಅಂತಾನೆ ನಮಗೆ ಗೊತ್ತಿಲ್ಲ. ಮೂರು ಟರ್ಮು ಬಿ ಜೆ ಪಿಯಿಂದ ಯಾರು ಕ್ಯಾಂಡಿಡೇಟ್ ಯಾರು ಅಂತಾನೆ ಗೊತ್ತಿಲ್ಲ ನಮಗೆ. ನಾವು ಯಾರಿಗೆ ವೋಟ್ ಮಾಡೋದು, ಯಾರಿಗೆ ಇದು ಮಾಡೋದು ಅಂತಾನೆ ಕನ್ಫ್ಯೂಸ್ ಆಗ್ಬಿಟ್ಟೈತೆ. congress ಗೆ ಇವಾಗ ಒಳ್ಳೆ ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ, ಮನೇಲಿ ಹೆಣ್ಮಕ್ಳೆಲ್ಲ ಖುಷಿಯಾಗಿದ್ದಾರೆ, ಎಲ್ಲ ಕಡೆ ದೇವಸ್ಥಾನ ಸುತ್ತಾ ಇದ್ದಾರೆ, ಒಳ್ಳೊಳ್ಳೆ ಭಾಗ್ಯಗಳು ಕೊಟ್ಟಿದ್ದಾರೆ. ಇವಾಗ ರಾಹುಲ್ ಗಾಂಧಿ ಅವ್ರು ಮತ್ತೆ ಇನ್ನೊಂದೇನೋ ಕೊಟ್ಟಿದ್ದಾರಂತೆ, ಅದು ಗೊತ್ತಿಲ್ಲ, ಮನೇಲಿ ಹೋಗಿ ಕೇಳಬೇಕು, ನೋಡ್ಬಿಟ್ಟು ನಾವು ಇದು ಮಾಡ್ತೀವಿ. ಇಲ್ಲ, ಅವ್ರ ಬಗ್ಗೆ ನಾವು ಸ್ವಲ್ಪ ಕೇಳಿದ್ವಿ, ಅವರು ಎಜುಕೇಶನ್ ಎಜುಕೇಟೆಡ್ ಇದ್ದಾರೆ, ಬಹಳ ಬಡ ಮಕ್ಕಳಿಗೆ ಮತ್ತೆ ಬಡ ಜನಗಳಿಗೆ ತುಂಬ ಸಹಾಯ ಮಾಡ್ತಾರೆ. ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಏನೋ ಇದೆ ಅವ್ರದ್ದೆಲ್ಲ, ಬಡವ್ರಿಗೆ ಅಂತಾನೆ ತುಂಬ ಸ್ಕೂಲ್ ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ದಾರೆ ಅಂತ ಕೇಳ್ಪಟ್ವಿ. ಒಳ್ಳೆ ಎಜುಕೇಟ್ ಒಳ್ಳೆ ಎಜುಕೇಷನ್ ಕೊಡ್ತಾರೆ, ಏನಿದೆಯೋ ಬಡ ಬಡ ಜನಗಳಿಗೆ ತಲುಪುತ್ತೆ ನೇರವಾಗಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಅಭಿಪ್ರಾಯ ಮನ್ಸೂರ್ ಸರೇ ಬರಬೇಕು ಅನ್ನೋದು ಇದೆ, ಅವರೇ ಗೆಲ್ತಾರೆ ಅನ್ನೋದು ಇದೆ, ಕಾಂಗ್ರೆಸ್ಸೇ ಬರಬೇಕು ಅನ್ನೋದು ಮೇಯ್ನ್ ಆಗಿದೆ. ಏನಕ್ಕಾಗಿ ಅಂದರೆ ತುಂಬ ಹೆಣ್ಮಕ್ಳುಗಳಿಗೆ ಉಪಯೋಗ ಆಗಿದೆ. ತುಂಬ ನಮಗೆ ಬಸ್ ಫೆಸಿಲಿಟೀಸ್ ಫ್ರೀ ಇದೆ, ಮತ್ತು ಲೈಟ್ ಬಿಲ್ಸು ಕ ಫುಲ್ ಝೀರೋ ಬರ್ತಾ ಇದೆ. ಆಲ್ರೆಡಿ ಎಲ್ಲರಿಗೂ ಮನೆ ಮನೆಗೂ ತಲುಪಿದೆ. ಎರಡೆರಡು ಸಾವಿರ ರೂಪಾಯಿ ಮತ್ತು ಎಲ್ಲ ಹೆಂಗಸ್ರಿಗೆ ತಲುಪಿದೆ. ಎಷ್ಟೋ ಬಡ ಮಕ್ಳುಗಳಿಗೆಲ್ಲ ಉಪಯೋಗ ಆಗ್ತಿದೆ, ಸಂಸಾರಕ್ಕೆ ಉಪಯೋಗ ಆಗ್ತಿದೆ, ಪ್ರತಿಯೊಂದಕ್ಕೂ ಉಪಯೋಗ ಆಗ್ತಿದೆ. ನಾವು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ, ಎಲ್ಲ ತಗೊತಾ ಇರೋದು ಕಣ್ಣಾರ ಕಂಡಿದ್ದೀವಿ. ಹತ್ತು ತಿಂಗಳಿಂದ ಆಲ್ರೆಡಿ ಗ್ಯಾರಂಟಿಯಾಗಿ ಎಲ್ಲರ ಕೈಗೂ ಎರಡು ಎರಡು ಸಾವಿರ ರೂಪಾಯಿ ಸೇರಿದೆ. ಇನ್ನೂ ಹೆಣ್ಮಕ್ಳುಗಳಿಗೆಲ್ಲ ತುಂಬ ಒಳ್ಳೇದಾಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಇದ್ದೀವಿ, ಹಾಗೆ ಆಗುತ್ತೆ ಅನ್ನೋ ಭರವಸೆಲೂ ಇದ್ದೀವಿ ಸರ್. ನಮ್ಮಲ್ಲೊಬ್ಬರು ಆಗಿದ್ದಾರೆ ಸರ್, ಅವರು ನಮ್ಮಲ್ಲೊಬ್ಬರು ಆಗಿದ್ದಾರೆ, ನೀಟಾಗಿ ಮಾತಾಡ್ತಾರೆ. ಅವರು ಇವರು ಅನ್ನೋ ಭೇದ ಭಾವ ಇಲ್ಲ, ಜನರ ಮಧ್ಯದಲ್ಲಿ ನಿಂತು ಮಾತಾಡಿಸ್ತಾರೆ, ಎಲ್ಲರಿಗೂ ಚೆನ್ನಾಗಿ ಮಾತಾಡಿಸ್ತಾರೆ ಅವರು.
ನನಗೆ ನನ್ನ ಆಸೆ ಕಾಂಗ್ರೆಸ್ ಬರಬೇಕು ಅಂತಂತ. ಏನಕ್ಕಂದರೆ ಕಾಂಗ್ರೆಸ್ ಬಡಪರವಾದಂಥ ಪಕ್ಷ, ಬಡ ಜನಕ್ಕೆ ತುಂಬ ಹೆಲ್ಪ್ ಮಾಡಿದೆ. ಸೊ ಯಾವಾಗಲೂ ಬಡವ್ರಿಗೆ ಆಗ್ತಾಯಿತ್ತು, ಯಾರಿಗೋ ಕೆಳವರ್ಗದ ಜನಕ್ಕೆ ಇನ್ನೊಬ್ರಿಗೆ ಮತ್ತೊಬ್ರಿಗೆ ಆಗ್ತಾಯಿತ್ತು ಅಂತಿತ್ತು. ಬಟ್ ಈ ಸರಿ ಅವರು ಒಂದು ಗ್ಯಾರಂಟಿನ ಆಶ್ವಾಸನೆ ಕೊಟ್ಟು ನಮ್ಮ ಕರ್ನಾಟಕದಲ್ಲಿ ಅದರಲ್ಲೂ ಹೆಣ್ಣು ಮಕ್ಕಳನ್ನು ಅತಿ ಶಕ್ತಿವಂತರಾಗಿ ಮಾಡ್ತಾಯಿದ್ದಾರೆ. ಹೆಣ್ಮಕ್ಳಿಗೆ ಪ್ರತಿ ದಿನ ಪ್ರತಿ ತಿಂಗಳು ಎರಡು ಸಾವಿರ ಎರಡು ಸಾವಿರ ರೂಪಾಯಿ ಹೋಗೋದಾಗಲಿ, ಅಥವಾ ಅವರು ಬಸ್ಸಲ್ಲಿ ಫ್ರೀ ಫ್ರೀ ಓಡಾಡೋದಾಗಲಿ, ಪ್ರತಿಯೊಬ್ಬರು ಈಗ ಎಷ್ಟೋ ಜನ ನಮ್ಮ ನಮ್ಮ ಏರಿಯಾದಲ್ಲೆಲ್ಲ ಸೊ ಉತ್ತರ ಕರ್ನಾಟಕದವ್ರು ತುಂಬ ಜನ ಇದ್ದಾರೆ. ಅವ್ರನ್ನೆಲ್ಲ ಯಾವಾಗ ಕೇಳಿದ್ರು ನಾವು ಊರಿಗೆ ಹೋಗಿದ್ದೀನಿ, ಅಲ್ಲಿಗೆ ಹೋಗಿದ್ದೀನಿ, ಇಲ್ಲಿಗೆ ಹೋಗಿದ್ದೀನಿ ಅಂತ ಹೇಳ್ತಾನೆ ಇರ್ತಾರೆ. ನಾವೇ ರೇಗಿಸ್ತಾ ಇರ್ತೀವಿ, ಫ್ರೀ ಬಂದಮೇಲೆ ನೀವು ತುಂಬ ಕಡೆ ಓಡಾಡ್ತಾ ಇದ್ದೀರಾ ಅಂತಂತ. ಕರ್ನಾಟಕದಲ್ಲಿ ಹೆಣ್ಮಕ್ಳು ಎಷ್ಟು ಜನ ಕಷ್ಟಪಟ್ಟು ಪಾಪ ಎಷ್ಟೋ ಜಾಗಗಳನ್ನ ನೋಡಿದಂಥ ಸ್ಥಳ ನಮ್ಮ ನಮ್ಮ ಕಾಂಗ್ರೆಸ್ಸಿಂದ, ನಮ್ಮ ಇದು ಈ ಕಾಂಗ್ರೆಸ್ ಪಕ್ಷದಿಂದ ತಲುಪಿದ್ದಾರೆ ಜನ. ಸೊ ಎಲ್ಲರಿಗೂ ಒಳ್ಳೆಯದಾಗಿದೆ. ಕಾಂಗ್ರೆಸ್ ಪಕ್ಷನೇ ಬರಬೇಕು. ಬೇರೆ ಪಕ್ಷ ಬಂತು ಅಂತಂದರೆ ನಮ್ಮ ಬೆಂಗಳೂರು ಸೆಂಟ್ರಲ್ಗೆ ಉಳಿವಿಲ್ಲ. ಏನಕ್ಕೆಂದರೆ ಪಿ ಸಿ ಮೋಹನ್ನ ನಾನು ಬೆಂಗಳೂರಲ್ಲಿ, ನಾನು ಬಸವೇಶ್ವರ ನಗರದಲ್ಲಿ ಹುಟ್ಟು ನಿವಾಸಿ, ಹುಟ್ಟಿದಾಗಿಂದ ಇರುವಂಥ ವ್ಯಕ್ತಿಯಾಗಿದ್ದು ನಾನು ಪಿ ಸಿ ಮೋಹನ್ನ ಮುಖಾನ ಇದುವರೆಗೂ ನೋಡೋಂಥ ನೋಡೇ ಇಲ್ಲ ನಾನು. ನಾನು ಎಷ್ಟೋ ಸರಿ ನಮ್ಮ ಸೆಂಟ್ರಲ್ ಕ್ಯಾಂಡಿಡೇಟ್ ಯಾರು ಅಂತಂತಂದರೆ ನೆನೆಸ್ಕೊಳೋಂಥ ಪರಿಸ್ಥಿತಿ ಬಂದಿದೆ. ಸೊ ಅದರ ಜೊತೆಗೆ ಇವಾಗ ಒಬ್ಬ ಒಳ್ಳೆ ವ್ಯಕ್ತಿ ಬಂದಿದ್ದಾರೆ ಅಂತಂತ ಅನಿಸುತ್ತೆ. ಅವ್ರನ್ನ ನೋಡಿದ್ರೆ, ಅವ್ರನ್ನ ಮಾತಾಡ್ಸಿದ್ರೆ, ಅವ್ರನ್ನ ಮೀಟ್ ಮಾಡಿದ್ರೆ. ಸೊ ನಮ್ಮ ಮನ್ಸೂರು ಸರ್ ಅವರು ತುಂಬ ಒಳ್ಳೆ ಸಾಫ್ಟ್ ನೇಚರ್ ವ್ಯಕ್ತಿತ್ವ ವ್ಯಕ್ತಿತ್ವ very very soft nature. So ಅವರು ಡೌನ್ ಟು ಅರ್ತ್ ಅವರು. ಅವ್ರದ್ದು ಬ್ಯಾಕ್ಗ್ರೌಂಡ್ ಕೇಳಿದ್ರೆ ಅವರು ಡೆಲ್ಲಿ ಪಬ್ಲಿಕ್ ಸ್ಕೂಲ್ಗೆ ಅವರು ಫೌಂಡರ್ ಆಗಿರೋ ಫೌಂಡರ್ ಆಗಿರೋಂಥವ್ರು. ತುಂಬ ಸ್ಕೂಲ್ಗಳು ಅವರು ದಾನ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಇಷ್ಟೆಲ್ಲ ಇದ್ದವರು ಎಷ್ಟು ಡೌನ್ ಟು ಅರ್ತ್ ಅಂತಂತಂದರೆ, ಎಷ್ಟೇ ಜನ ಎಂಥ ಎಂಥ ಸಣ್ಣ ವ್ಯಕ್ತಿ ಮಾತಾಡ್ಸಿದ್ರು ಅವರು ಅತಿ ಹೆಚ್ಚು ವಿನಯದಿಂದ ಮಾತಾಡ್ಸಿರೋದನ್ನ ನಾನು ನೋಡಿದ್ದೀನಿ ಅವರು. ಸೊ ಅವ್ರು ನಮಗೆ ತುಂಬ ಆರ್ಟ್ಫುಲಿ ಅವರು ತುಂಬ ನಮಗೆ ತುಂಬ ಇಷ್ಟ ಆಗ್ಬಿಟ್ಟಿದ್ದಾರೆ. ಸೊ ಅಂಥ ವ್ಯಕ್ತಿ ಬಂತು ಅಂತಂತಂತಂದರೆ ನಾವು ಯಾವುದು ಜಾತಿ ಮತ ಏನು ಭೇದ ನೋಡದೆ ನಾವು ಓಟ್ ಹಾಕ್ತು ಅಂತಂತಂದರೆ ಅಂಥ ವ್ಯಕ್ತಿನ ಗೆಲ್ಲಿಸ್ತು ಅಂತಂದರೆ ನಾವು ಅವ್ರ ಮನೆಗೆ ಹೋಗಿ ನಾವು ಏನೇ ಒಂದು ಕಷ್ಟ ನಮ್ಮ ಮನೆಯದಾಗಿರ್ಬೋದು ಅಥವಾ ನಮ್ಮ ಕ್ಷೇತ್ರದಾಗಿರ್ಬೋದು ಏನೇ ಒಂದು ಕಷ್ಟನ ನಾವು ಕೇಳ್ಕೊಂಡು ಅದನ್ನು ಸಾಲ್ವ್ ಮಾಡ್ಕೊಬೋದು ಅಂತ ಅನ್ಕೊತೀನಿ ಸರ್. ಒಂದು ಸತ್ಯ ಹೇಳಬೇಕು ಅಂತಂತಂದರೆ ಇವತ್ತು ಯಾರೇ ಎಮ್ ಎಲ್ ಎ ಆಗಿರ್ಬೋದು, ಯಾವುದೇ ಲಾಯರ್ ಆಗಿರ್ಬೋದು, ಡಾಕ್ಟರ್ ಆಗ್ಬೋದು, I P S I A S ಯಾರೇ ಆಗಿರ್ಬೋದು, ಎಲ್ಲರೂ ಬರೋದು ಎಜುಕೇಷನ್ ಬ್ಯಾಗ್ ಎಜುಕೇಷನಿಂದ ಬರೋದು. ಆ ಎಜುಕೇಷನ್ಗೆ ಅಂಥ ಎಮ್ ಎಲ್ ಎ ಆಗೋದಕ್ಕೆ, ಒಬ್ಬ I P S ಆಗೋದಕ್ಕೆ ಅಥವಾ ಒಬ್ಬ ಇನ್ನೊಂದು ಮತ್ತೊಂದು ಏನೇ ಆಗಬೇಕು ಅಂತಂತಂದರು ಎಜುಕೇಷನ್ನೇ ಮುಖ್ಯ. ಸೊ ಅಂಥ ಎಜುಕೇಷನ್ ಬ್ಯಾಕ್ಗ್ರೌಂಡಿಂದ ಬಂದು ಬಂದಿರೋವಂಥ ವ್ಯಕ್ತಿ ಎಲ್ಲ ತಿಳ್ಕೊಂಡಿರ್ತಾರೆ. ಏನಕ್ಕೆ ತುಂಬ ಜನನ ಅವರು ಬೆಳೆಸಿರ್ತಾರೆ, ತುಂಬ ಜನ ಲೀಡ್ರ್ ಮಾಡಿರೋಂಥ ಸೊ ಎಜುಕೇಷನ್ ಸಿಸ್ಟಮ್ ಅದು. ಸೊ ಆ ಸಿಸ್ಟಮಿಂದ ಬಂದಿರೋರು ಸೊ ಯಾವತ್ತೂ ಎಲ್ಲೂ ಎಡವೋದಿಲ್ಲ ಅನ್ಕೊತೀನಿ. ಅವರು ತುಂಬ ಅಚ್ಚುಕಟ್ಟಾಗಿ ಅದು ಇದನ್ನು ನಿರ್ವಹಿಸ್ತಾರೆ ಅನ್ನೋ ನಂಬಿಕೆ ಇದೆ ಸರ್. ಸರ್ ಗೆದ್ದು ಬಂದಮೇಲೆ ಅವರು ಅವ್ರ ನೇಚರ್ ನೋಡ್ತು ಅಂತಂದರೆ ಖಂಡಿತವಾಗ್ಲೂ ಭಾಳ ಚೆನ್ನಾಗಿರುತ್ತೆ. ಅವ್ರು ಏನೇ ಮಾಡಿದ್ರೂ ಅದು ಅತಿ ಹೆಚ್ಚು ಸ್ಟ್ರಾಂಗ್ ಆಗಿರುತ್ತೆ. ಏನಕ್ಕೆ ಅಂತಂದರೆ ಇಲ್ಲಿ ಝೀರೋ ಇದೆ, ಇಲ್ಲಿ ಝೀರೋ ಇರೋದ್ರಿಂದ ಅವು ಒಂದು ಮಾಡಿದ್ರು ಅದು ನೂರು ಮಾಡ್ದಂಗೆ. ಸೊ ಏನೂ ಆ ಕಾರ್ಯಕ್ರಮ ಇಲ್ಲಿ ನಡೆದಿಲ್ಲದೆ ಇರೋದ್ರಿಂದ ಬರೀ ಪಿ ಸಿ ಮೋಹನ್ ಎಲ್ಲ ಇಲ್ಲಿರೋಂಥ ಎಮ್ ಎಲ್ ಎ ಕೂಡ ಏನೂ ಒಂದು ರೂಪಾಯಿದ ಕೆಲಸ ಮಾಡಿಲ್ಲ. ಸೊ ಎಲ್ಲೂ ಕಾಣಿಸ್ಕೊಳೋದಿಲ್ಲ, ಏನೂ ಇಲ್ಲ. ಸೊ ಅದರಿಂದ ಅವ್ರು ಏನೇ ಮಾಡಿದ್ರು ಅದು ಅತಿ ಹೆಚ್ಚು ಸಾಧನೆ ಆಗುತ್ತೆ ಸರ್.
ಸರ್, ಹೇಗಾಗಿದೆ ಅಂದರೆ ಈಗ ಹತ್ತು ವರ್ಷಗಳಿಂದ ಮು ಪಿ ಸಿ ಮೋಹನ್ ಅವರು ಮೂರು ಬಾರಿ ಗೆದ್ದಿದ್ದಾರೆ. ಬಟ್ ಏನು ಕೂಡ ಅಭಿವೃದ್ಧಿ ಕೆಲಸಗಳು ನೋಡೋಕೆ ಹೋದರೆ ಏನು ಜೀರೋ ಅಂತ ಕಾಣುತ್ತೆ. ಆದ್ದರಿಂದ ಸ್ವಲ್ಪ ಬದಲಾವಣೆ ಬಂದರೆ ಕೂಡ ಸ್ವಲ್ಪ ಚೆನ್ನಾಗಿ ಇರ್ಬೋದು ಅಂತ ಕೂಡ ನಮ್ಮ ಜನಗಳು ಕೂಡ ಒಂದು ಆಸೆ ಇದೆ. ಈ ಸತಿ ಕೂಡ ಪಿ ಸಿ ಮೋಹನ್ ಅವರು ಸೋಲೋದು ಸ್ವಲ್ಪ ಓಟ್ ಹಾಕೋದು ಸ್ವಲ್ಪ ಜನ ಹಿಂದೆ ಮುಂದೆ ನೋಡ್ತಾವ್ರೆ. ಆದ್ದರಿಂದ ಮನ್ಸೂರ್ ಅಲಿ ಖಾನ್ ಅವರು ಒಬ್ಬ ಎಜುಕೇಟೆಡ್ ಆಗಿದ್ದಾರೆ, ಬಟ್ಟು ಕಾಂಗ್ರೆಸ್ ಸರ್ಕಾರ ಇದೆ, ಅದರಿಂದ ಒಂದು ಅಭಿವೃದ್ಧಿ ಕೆಲಸಗಳು ಕೂಡ ಆಗ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಮನ್ಸೂರ್ ಅಲಿ ಖಾನ್ ಕೂಡ ಗೆಲ್ಬೋದು ಅನ್ನೋ ಒಂದು ಅನಿಸಿಕೆ ಇದೆ ಸರ್. ಸರ್, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಅವರು ಐದು ಗ್ಯಾರಂಟಿಗಳು ಕೂಡ ಕೊಟ್ಟಿದ್ದರು. ಆ ಐದು ಗ್ಯಾರಂಟಿಗಳು ಕೂಡ ತಗೊಂಡು ಹೋಗೋ ತಗೊಂಡು ಅವಾಗ ಜನಗಳೆಲ್ಲ ಕೂಡ ಎಲ್ಲರೂ ಕೂಡ ಮಾತಾಡ್ತಾ ಇದ್ರು. ಏನಂದರೆ ಇವರು ಸುಮ್ಮನೆ ಓಟಕ್ಕೋಸ್ಕರ ಇವರು ಚುನಾವಣೆಗೋಸ್ಕರ ಮಾಡ್ತಾಯಿದ್ದಾರೆ, ಆಮೇಲೆ ಅದಾದ ನಂತರ ಇವರು ಮಾಡಲ್ಲ ಅನ್ನೋದು ಉದ್ದೇಶ ಇತ್ತು. ಆದರೆ ಕೂಡ ಅವ್ರಿಗೆ ಕೂಡ ನೂರ ಮೂವತ್ತಾರು ನೂರ ಮೂವತ್ತೇಳು ಸೀಟ್ಗಳನ್ನು ಕೊಟ್ಟು ಫಸ್ಟು ಬಂದಿದ್ದ ತಕ್ಷಣ ಕೂಡ ಐದು ಐದು ಗ್ಯಾರಂಟಿಗಳು ಕೂಡ ಮಾಡುವಂಥ ಒಂದು ಅವಕಾಶ ಕೂಡ ಬಡವ್ರ ಪರವಾಗಿ ನಿಂತ್ಕೊಂತು. ಅದೇ ಭರವಸೆ ಮೇಲೆ ಕೂಡ ಈಗ ಎಂ ಪಿ ಎಲೆಕ್ಷನ್ ಕೂಡ ಇವರು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಕೂಡ ಅದು ಒಳ್ಳೇದು ಆಗ್ಬೋದು, ಹೇಳ್ದಂಗೆ ನಡಿಬೋದು ಅಂತ ಕೂಡ ಒಂದು ಜನಗಳ ಅಭಿಪ್ರಾಯ ಇದೆ. ಅದಕ್ಕೋಸ್ಕರವಾಗಿ ಮನ್ಸೂರ್ ಅಲಿ ಖಾನ್ ಅವ್ರು ಗೆಲ್ಲೋದು ಕೂಡ ಒಂದು ಗ್ಯಾರಂಟಿ ಇದೆ ಸರ್. ಸರ್, ಯಾವತ್ತೂ ಕೂಡ ನಾವು ಅಭಿವೃದ್ಧಿ ಕೆಲಸ ಮಾಡಿದ್ದೀವಿ ಕೆಲಸ ಮಾಡಿದ್ದೀವಿ ಅಂತ ಇಟ್ಕೊಂಡು ಕೆಲಸ ಮುಂದೆ ಚುನಾವಣೆಗೆ ಹೋದರೆ ಗೆಲ್ತೀವಿ ನಾವು. ಅಭಿವೃದ್ಧಿ ಮಾಡ್ದಿರೇ ಹೋಗಿ ನಾವು ವರ್ಷ ವರ್ಷ ಮೂರು ಸತಿ ಕೊಟ್ಟು ಕೂಡ ಅವ್ರು ಏನು ಕೆಲಸಗಳು ಆಗಿಲ್ಲ, ಅಭಿವೃದ್ಧಿ ಕೆಲಸಗಳು ಆಗಿಲ್ಲ. ಅವ್ರು ಪಾಂಪ್ಲೆಟಲ್ಲಿ ಹೊಡೆದವರು, ಪಾಂಪ್ಲೆಟಲ್ಲಿ ಕೂಡ ಮೋದಿಯವ್ರ ಬಗ್ಗೆ ಮಾತ್ರ ಅವರು ಮೋದಿಯವರು ಏನು ಕೆಲಸ ಮಾಡಿದ್ದಾರೆ, ಮೋದಿಯವರು ದೇಶಕ್ಕೋಸ್ಕರ ಏನು ಮಾಡಿದ್ದಾರೆ ಅದ್ರ ಬಗ್ಗೆ ಹೇಳ್ತಾರೆ ವಿನ ನಾನು ಪಿ ಸಿ ಮೋಹನ್ ಅವರು ನಾನು ಮೂರು ಸತಿ ಗೆದ್ದಿದ್ದೀನಿ, ನಾನು ಇದು ಮಾಡಿದ್ದೀನಿ ಅಂತ ಅವ್ರದ್ದು ಅಭಿವೃದ್ಧಿ ಬಗ್ಗೆ ಒಂದು ಅಪ್ಲಿಕೇಶನ್ ಕೂಡ ಇಲ್ಲ, ಅವ್ರದ್ದು ನೋಟಿಫಿಕೇಷನ್ ಕೂಡ ಇಲ್ಲ. ಅದರಿಂದ ಅವರಿಗೆ ಒಂದು ಸ್ವಲ್ಪ ಹಿನ್ನಡೆ ಕೂಡ ಆಗಿದೆ. ನಾವು ಕೂಡ ಮೊಬೈಲಲ್ಲಿ ಕೂಡ ನೋಡ್ತಾ ಇದ್ವಿ, ವಾಟ್ಸಪ್ಪಲ್ಲಿ ಅವ್ರು ಹೋಗೋ ಜಾಗದಲ್ಲೆಲ್ಲ ಸ್ವಲ್ಪ ಗಲಾಟೆಗಳು ಮಾಡಿದ್ದಾರೆ, ಅದನ್ನು ಕೂಡ ನಾವು ನೋಡ್ತಾ ಇದ್ವಿ. ಅದರಿಂದ ಇವತ್ತು ಎಜುಕೇಟೆಡ್ ಬದಲಾವಣೆ ತರಬೇಕಂತ ಕೂಡ ಜನ ಅಭಿಪ್ರಾಯಪಟ್ಟವರೆ. ಅದರಿಂದ ಮನ್ಸೂರ್ ಅಲಿ ಖಾನ್ ಅವರು ಗೆಲ್ಬೋದು ಅನ್ನೋ ಒಂದು ಉದ್ದೇಶ ಇದೆ ಸರ್.
ನಮ್ಮ ಮನ್ಸೂರ್ ಅಲಿ ಖಾನ್ ಅವರೇ ಗೆಲ್ಲಬೇಕು, ಕಾಂಗ್ರೆಸ್ಸಿಂದಾನೇ ಬರಬೇಕು. ನಮಗೆಲ್ಲ ನಮ್ಮ ಎಂಟು ಏನು ಕ್ಷೇತ್ರ ಇದೆ ಆ ಅಭಿವೃದ್ಧಿಗಾಗಿ ನಮ್ಮ ಮನ್ಸೂರ್ ಅಲಿ ಖಾನ್ ಅವರು ಗೆಲ್ಲಬೇಕು. ಪಿ ಸಿ ಮೋಹನ್ ಅವ್ರನ್ನ ಈ ಕ್ಷೇತ್ರದಲ್ಲಿ ಒಂದು ದಿವಸನೂ ನೋಡಿಲ್ಲ ನಾವು. ನಮ್ಮದು ರಾಜಾಜಿನಗರ ಕ್ಷೇತ್ರ, ಒಂದು ದಿವಸನೂ ಬಂದು ಏನು ಕಷ್ಟ ಸುಖ ಅಂತ ನೋಡಿಲ್ಲ. ಕೋವಿಡ್ ಟೈಮಲ್ಲೂ ಅಷ್ಟೇ ಯಾರೂ ಬಂದಿಲ್ಲ. ಕಾಂಗ್ರೆಸ್ಸಿಂದಾನೇ ಬಂದಿರೋದೆಲ್ಲ, ಕಾಂಗ್ರೆಸ್ಸಿಂದಾನೇ ಊಟ ಸಿಕ್ಕಿರೋದಿಲ್ಲಿ. ಇಲ್ಲಿ ಸ್ಲಮ್ಗಳು ತುಂಬ ಇದೆ. ಕೊಳಗೆರೆ ಪ್ರದೇಶದಲ್ಲಿ ಎಲ್ಲ ಊಟ ತಿಂಡಿ ಎಲ್ಲ ಕೊಟ್ಟಿರೋದೆಲ್ಲ ಕಾಂಗ್ರೆಸ್ ಅವರೇ. ಇಲ್ಲಿ ಈ ಕ್ಷೇತ್ರದ M L A Suresh Kumar ಅಂತ ಇದ್ದರು, ಶಿಕ್ಷಣ ಸಚಿವರಾಗಿದ್ದರು, ಅವರು ಏನೂ ಮಾಡಿಲ್ಲ. P C Mohan M P ಆಗಿದ್ದರು, ಅವರು ಏನೂ ಮಾಡಿಲ್ಲ. ನಮ್ಮ ನಮ್ಮ ವಾರ್ಡ್ ದಯಾನಂದ ನಗರ ವಾರ್ಡು, ರಾಜಾಜಿನಗರ ಕ್ಷೇತ್ರ, ಈ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಾರ್ಟಿಯಿಂದಾನೇ ಬಡವರಿಗೆಲ್ಲ ಊಟ ಎಲ್ಲ ಕೋವಿಡ್ ಟೈಮಲ್ಲಿ ಕೊಟ್ಟಿದ್ದಾರೆ. ಬೇರೆ ಯಾವ ಒಂದು ಅಭಿವೃದ್ಧಿ ಅಭಿವೃದ್ಧಿ ಅನ್ನೋದೇ ಇಲ್ಲ. ನೋಡಿ ನೀವೇ ತೋರಿಸಿ ಏನಿದೆ ಅಂತ. ಏನು ಕೊಟ್ಟಿಲ್ಲ ಈ ಕ್ಷೇತ್ರಕ್ಕೆ. ಬೆಂಗಳೂರು ಸೆಂಟ್ರಲ್ಗಂತ ನೋಡಿದ್ರೆ ಮೂರು ಸರಿ ಎಂ ಪಿ ಆಗಿ ಅವರು ನಮಗೇನು ಇಲ್ಲಿ ಮಾಡಿಲ್ಲ. ಈ ಕ್ಷೇತ್ರದ ಜನತೆದು ಎಲ್ಲ ಎಲ್ಲರೂ ಕಾಂಗ್ರೆಸ್ ಪರ ನಿಂತಿದ್ದೀವಿ. ಇವಾಗ ಮನ್ಸೂರ್ ಅಲಿ ಖಾನ್ ಅವರೇ ಗೆಲ್ಲಬೇಕು ಅಂತ ನಾವು ಮನ್ ಮನ್ಸೂರ್ ಅಲಿ ಖಾನ್ ಪರವಾಗಿ ನಿಂತಿದ್ದೀವಿ. ಈ ಸಲ ಮನ್ಸೂರ್ ಅಲಿ ಖಾನ್ ಅವರೇ ಗೆಲ್ತಾರೆ.
ಇವು ಪಿ ಸಿ ಮೋಹನ್ ಗೆಲ್ಲಬಾರ್ದು. ಯಾಕೆಂದರೆ ಎಲ್ಲರೂ ನನ್ನ ನನ್ನ ಹೆಸ್ರಿಂದ ಗೆಲ್ಲಬೇಕು, ಇಲ್ಲ ನನ್ನ ಪಾರ್ಟಿಯಿಂದ ಗೆಲ್ಲಬೇಕು. ಇವರೆಲ್ಲ ಏನು ಮಾಡ್ತಾಯಿದ್ದಾರೆ, ಇನ್ನೊಬ್ರ ಹೆಸ್ರು ಹೇಳ್ಕೊಂಡು ನಾನು ಗೆಲ್ಲಬೇಕು ಅಂತ ಹೇಳ್ತಿದ್ದಾರೆ. ಆ ಇನ್ನೊಬ್ಬರು ಅಲ್ಲಿರ್ತಾರೆ, ನಮ್ಗೆ ಇಲ್ಲಿರೋರು ಬೇಕು. ಯಾಕೆ ನಮ್ಮ ಕೈಗೆ ಸಿಗೋಗ್ಬೇಕು. ಯಾಕೋ ಐದು ವರ್ಷಕ್ಕೊಂದ್ಸಲಿ ಸಿಗೋರು, ಹದಿನೈದು ವರ್ಷಕ್ಕೊಂದ್ಸಲಿ ಸಿಗೋರು ನಮಗೆ ಬೇಕಾಗಿಲ್ಲ. ಈಗ ಮನ್ಸೂರ್ ಅಲಿ ಖಾನ್ ಒಬ್ಬ ವಿದ್ಯಾವಂತ, ಯಾಕಂದ್ರೆ ಒಂದು ಪಬ್ಲಿಕ್ಕು ಡೆಲ್ಲಿ ಪಬ್ಲಿಕ್ ಆ ಥರ ಒಂದು ಎಲ್ಲದಕ್ಕೂ ಒಂದು ಪ್ರೆಸಿಡೆಂಟ್ ಆಗಿರೋದ್ರಿಂದ ಅಂಥವ್ರು ಒಂದು ವಿದ್ಯಾವಂತರು ಸಿಕ್ಕಿದ್ರೆ ನಮ್ಮ ಕಷ್ಟ ಸುಖ ಎಲ್ಲ ನೋಡ್ಕೊಂಡು ಬಂದಿರ್ತಾರೆ. ಯಾಕೆ ಲೋಕಲಲ್ಲೇ ಬೆಳೆದಿರ್ತಾರೆ ಅವರು, ಲೋಕಲ್ ಬೆಳೆದ್ರೆ ನಮ್ಮ ಕಷ್ಟ ಸುಖ ಎಲ್ಲ ನೋಡ್ಕೊಂಡು ಬಂದಿರ್ತಾರೆ. ಇದರಿಂದಾಗಿ ನಮಗೆ ಕಾಂಗ್ರೆಸ್ಸು ಒಂದು ಕಾಂಗ್ರೆಸ್ ಒಂದು ಎರಡನೇದು ಮನ್ಸೂರ್ ಅಲಿ ಖಾನ್ ಗೆಲ್ಲಬೇಕು ಅಂತ ನಮಗೆ ಒಂದು ಇಷ್ಟ. ಬಟ್ ಅವರೇ ಗೆಲ್ಲಬೇಕು ಅಂತ ನಾನು ಕೇಳ್ಕೊತೀನಿ ಸರ್. ಮೊದಲನೇದು ಅಂದರೆ ಮೂಲ ಸೌಕರ್ಯ, ಮೂಲ ಸೌಕರ್ಯ ಮೂಲ ಸಂಪನ್ಮೂಲ ಅಂತ ಹೇಳ್ತಾರೆ. ಇಲ್ಲಿ ಮೂಲ ಸೌಕರ್ಯ ಅಂತ ಏನಂದರೆ, ಈಗ ನೀವು ಇಲ್ಲಿ ನಿಂತ್ಕೊಂಡ್ರೆ ಇಲ್ಲಿ ನಿಂತ್ಕೊಂಡ್ರೆ ಫುಟ್ಪಾತ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಒಂದು ಫುಟ್ಪಾತು, ಒಳಚರಂಡಿಗಳು, ಮತ್ತು ಕುಡಿಯೋಕ್ಕೆ ಡ್ರೈನೇಜು, ಇದು ನೀರಿಲ್ಲ, ಮತ್ತು ಡ್ರೈನೇಜು ಪ್ರಾಬ್ಲಮ್ಮು, ಕುಡಿಯೋಕ್ಕೆ ನೀರಂತೂ ತುಂಬ ಇಲ್ಲ, ಅಂತರ್ಜಲ ಅಂತೂ ಹೋಗ್ಬಿಟ್ಟಿದೆ. ಏ ಇಷ್ಟ ಬಂದವ್ರು ಕೊಟ್ಬಿಡೋದು, ದುಡ್ಡಿರೋರಿಗೆ ದುಡ್ಡಿರೋರಿಗೆ ಏನಂತಾರೆ ಬನಿಯ ಅಂತಾರಲ್ಲ ಆ ಥರ ಆ ಆ ಪರಿಸ್ಥಿತಿ ಇದೆ. ಅದಕ್ಕೆ ಮನ್ಸೂರ್ ಅಲಿ ಖಾನ್ ಅಂತವ್ರು ಬಂದು ಅಂದರೆ ನಮಗೊಂದು ಅಭಿವೃದ್ಧಿ ಕಾರ್ಯಗಳು ಅಂತ ನಾವು ಏನೇನು ಅಂದ್ಕೊಂಡಿದ್ದೀವೋ ಅದನ್ನು ಹುಡುಕಿ ತಗೊಬೋದು ಅವ್ರನ್ನ.
ಐದು ವರ್ಷಕ್ಕೆ ಹುಡ್ಕೋ ಬದಲು ಡೈಲಿ ಒಬ್ಬರು ಸಿಗ್ತಾರಲ್ಲ, ಅಂಥವ್ರ ಹತ್ರ ಹುಡುಕಿ ಕೇಳಿ ಮಾಡಿಸ್ಕೊಬೋದಲ್ಲ. ಯಾಕೆಂದರೆ ನಮ್ಗೆ ಸಿಕ್ಕಿರೋ ರಾಜಾಜಿನಗರ ಕ್ಯಾಂಡಿಡೇಟು ಆ ಥರನೇ ಇದ್ದಾರೆ. ರಾಜಾಜಿನಗರ ಯಾರು ನಮ್ಮ ಎಮ್ ಎಲ್ ಎನೂ ನಮ್ಮ ಎಮ್ ಎಲ್ ಎನೂ ಹಾಗೇ ಇದ್ದಾರೆ, ಎಂ ಪಿನೂ ಹಾಗೇ ಇದ್ದಾರೆ. ಅದರಿಂದ ಏನಿಗೆ ಅದರಿಂದ ನಮಗೆ ಮನ್ಸೂರ್ ಅಲಿ ಖಾನ್ ಅವರೇ ಗೆಲ್ಲಬೇಕು ಅಂತ ನಮಗೊಂದು ಆಶಯ ಸರ್.